ದಾರುಣಿಯಳು ಚೋರರೆಸಗಿದ ಕೃತ್ಯ
ಅಯ್ಯ
ಊರಿದಾರಿ ಎಂದು ಆಪತ್ತಾಗಿದೆ. ಪರಿಹಾರಕ್ಕೆಂದು ನಡೆತಂದೆನು ವೀರ ಜಂತ್ರಿಯೇ.
ಸ್ವಾಮಿ ಸ್ವಾಮಿ ಮೂಡಬಿದ್ರದಲ್ಪ ಇರುವೆಲ್ ಪನ್ಪಿನ ಉಂಡು ಅಲ್ಪ ಉಲಾಯ ಬೋಡ ಸುಳ್ளாಜ ಬರ್ಕೆ ಅಂದು
ಆ ಆ ಓ ಹೋ ಹೋ ಇರುವೈಲು ಸುತ್ತಾಡಿ ಬರ್ಕೆ ಉದಾರಕ್ಕೆ ಎಂದೆ ಅಲ್ಪದ
ನನ್ನಂದು ವಾ ಗಂಗು ಬೈದೆ ದಿನ ಮಗೆ ಯಾನು ಕರಿಯ ಕಾಣಿಸು ಬೈದಿ ಅನ್ನಂದು ಸ್ವಾಮಿ.
ಉದಾರ ಕಾತು ಬೈತಿ ಆವಡಪ್ಪ ದೇವರೆಡ್ಡ ಮಾಡ್ಪರು ಆತು ದೂರ ಇರಮುಟ್ಟ ಬರಡು ಬಂದ ಒಂಜಿ ಕಾರಣ ಮಾಡೋತ್ತ.
ವಾ ಇದು ಸ್ವಾಮಿ ಜಪ್ಪೆರೆ ಗೊತ್ತಿಜ್ಜಿ, ಕುಲ್ಲೆರೆ ಗೊತ್ತಿಜ್ಜಿ, ಇಲ್ಲು ಬುಡಿಯರೆ ಗೊತ್ತಿಜ್ಜಿ,
ಹ್ಮ್ ಜಪ್ಪೆರೆ ಗೊತ್ತಿಜ್ಜಿ ಅವು ಅವು ಸೆಕೆ ಹೆಚ್ಚಾನ ಅಂಚನೆ ಜಪ್ಪೆರೆ ಆಪುಜಿ ಬೊಕ ಈ ಕಲ್ವೆರ ಬಂದು ಬಿರಲ್ ಒಂಚು ತೊಯ್ಪು ಎಲ್ಲ ವನ್ಪಿ ನಾನು ಇಂಚಿ ಬಿರಲ್ ತೊಯ್ಪು ಅದು ಕಲ್ವೆರ ಬಂಡು ನಾನು ಅರ್ಥದಾದ ಆಪುಂಡು
ಸೆಕೆ ತತ್ತು ಸ್ವಾಮಿ. ಕಲ್ವೇರು ಮತ್ತೆ ಇಲ್ಲ ಪನ್ಪಿನಿ ಯಾನು ಕಲ್ವೇರೆ ಕಾಟೊಡು ಕುಲ್ಲೆರೆ ಗೊತ್ತಿಜ್ಜಿ, ಇಲ್ಲು ಬುಡಿಯರೆ ಗೊತ್ತಿಜ್ಜಿ, ವಾ ಸೊತ್ತು ತಿಂದಲ್ಲ ಇಜ್ಜಿ ಸ್ವಾಮಿ
ಅಂಚ ಆ ಈತ ಕಲ್ವರ್ನ ಕಾಟ ಅಂದ ಅಲ್ತಡ್ದಿರ ಮುಟ್ಟ ಬತ್ತಿನ ಈ ಬತ್ತಿನ ಸಾಧಿ ತತ್ತನ ಅಂದು ಕಲ್ವರ್ನ ಬತ್ತಿನ ಬೋಡಿತಿನ ವ್ಯವಸ್ಥೆ ಮಾತ ಉಂಡು ಪುಣ್ಯಾತ್ಮ ಐನು ಮಾತ ಬಿಡ್ತು ಎನ್ನಡೆಗೆ ಬತ್ತದ ಕಲ್ವರ್ನ ಕಾಟ ಬಣ್ಣ ನಾನು ಯಾನು ನೂಲು ಮಾಡ್ದಿನ ಬ್ರಾಣ ಏನಾಡ್ದ ಕಲ್ವರ್ನ ಬರ್ತಾರೆ ಸಾಧ್ಯಾಪನ ಪನಿಗೆ.
ಅನ್ನಂದು ದಯ ಬಂಡರು. ವಾ ವಾ ಸ್ವಾಮಿ ಇದೇನು ಕಲ್ವೇರೇನು ಬರ್ತೋಡು ಒಂದು ಲೆಕ್ಕೊಂದು ಬೈರ ಬೈದಿನತ್ತಿ
ಹಾ ಅತಿ ಲೆತ್ತನಲ್ಲ ಯಾರು ಐಕ್ ಮಾತ ಬರ್ಪುಜಿ.
ತಿರುಗಾವಂದು ಅವು ಹೆಂಗ್ ಗೊತ್ತು ಇದು ತೌತೆ ತಿನ್ಪಿನರೆಗೆ ಎಂದಿ ನಾವು
ಹಾ ತೌತೆ ತಿನ್ಪುನಗ್ಲೆಗೆ ಎಂಜಿನ ಮಾತ ಒಂದು ಅವು ಅನ್ಪುನ ಅತ್ತೆ ಅಣ್ಣ ಕೆಲವೇನೆಂಗ್ಲು ಬುರ್ಚಿಂದ ಬುರ್ತಿನ ಆತೆ ತೀರಂದ ಅತ್ತೆ ನರಮನೆಗೆ ಮಾತಲ ತೀರುಂಡು ಅಣ್ಣ ಒಯ್ನ ಮಲ್ಪೋಡು ಒಯ್ನ ಮನ್ಪೆರ ಬಲ್ಲಿ ಮನ್ಪುದಂಚಿನ ವ್ಯವಧಾನ ನಮ್ಮಡ ಬೋಡು ನಮ್ಮ ಎಡ್ಡ ಸಾದಿಟ್ಟು ಪೋಡು ಧರ್ಮ ಮನ್ಪಿನ ಐಕತ್ತ ಸರಿ ಇತ್ತಿನೈಕ್ ಧರ್ಮ ಅಂದ್ ಮನ್ಪಿನಿ ತಪ್ಪು ಸಾದಿಟ್ಟು ಪೋಯರ ಬಲ್ಲಿ ನಮ್ಮ ಸರಿಯಾಯಿನ ಸಾದಿಟ್ಟು ಪೋಡು ಮನ್ಪಿನವೇ ಧರ್ಮ ಓವು ಸರಿ ಓವು ತಪ್ಪು ಮನ್ಪಿನವೇ ಧರ್ಮ.
ವಾ ಅವಲ್ಲ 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 ಅದಿ ಅದಿಪ್ಪ ಅದಿಪ್ಪ ಅವಲ್ಲ ಅವಲ್ಲ ಅಂದು ಸ್ವಾಮಿ. ವಾ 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 ಬೊಚ್ಚಂದಿನಕ್ಕೆ ಸೋಂಡ ಆಯನ ಕರ್ಮ
ಬದಲಾದ ಜಾತಿ ಮನ್ಪಿನ ಧರ್ಮ ಧರ್ಮಗಳ ಜಾತಿಗಳ ವ್ಯತ್ಯಾಸ ಉಪ್ಪುನಿ ಅವು ಕಾಂತ ವೈದ್ಯ ಪಕ್ಕ ದಾನ ಬತ್ತ ಹಾ ಹಾ
ಅತತ ಅವನು ಸ್ವಾಮಿ. ವಾ ಒಂದು ಈರ್ನಲ್ಪ ಕಂಡಾಬಟ್ಟೆ ಭೂತೊಲೆನ ನಂಬುವರಿಗೆತ್ತೆ ಪನ್ಪಿನ ಕೇಂದಿನಿ ಯಾನು ಗೊತ್ತಿಜ್ಜಿ.
ಸತ್ಯ ಆ ಹ್ಮ್
ಆಯ್ತು ಒಂಜಿ ಭೂತೋನಿ ಏನಡಪ್ಪ ಕಡಪುರ್ದು ಕೊರಿಯರಡ ಎನ್ನ ಊರುಗುಲೆ ತಂದು ಬೋಡುಂದಾಂಡ ಊರುಗು ಬರ್ಪಿನ ಕಲ್ವೇರನ ಕಾಟ ದೂರ ಅವು ಪನ್ಪಿನ ಆಚೆಡು ಬೈದೆ ಸ್ವಾಮಿ.
ಆ ಈ ಅಂಚ ಬತ್ತಿನ ಕಲವೆರಡು ಬತ್ತಿನ ದೈವ ನೋಡು ಒಂದು ಬತ್ತಿನ
ಅಂದು ಸ್ವಾಮಿ. ವಾ ಅನ್ನಂದಿ
ಈ ಇಂಚ ಉನ್ಪುನೇನು ಒಂಜಿ ಸುತ್ತು ಕಣತದ ಇಂಚ ಉಣ್ಣಿಯರು ಶುರು ಮಾಡ್ತಾನ ಯಾಕಡೆ ಬತ್ತಿ ಕೂಡಲೇ ಕಲ್ವೆರಡು ಬತ್ತನಂತ ದೈವ ಬೋಡು ಬಂತ ನಾನು ಯಾನ್ ಈತು ಹೊರ್ತು ಕೊಡ್ದಾತು ಈ ಲೆತ್ತೊಂದು ಬೋದಾತು
ಇಜ್ಜಿ ಸ್ವಾಮಿ. ವಾ ಅತತ್ ಯಾನ್ ಪಾತೆರ್ನ ಕಮ್ಮಿ ಆನಂದ ಅಕುಲು ಬಂಡೇರಡ ಎನ್ನ ಬಾಕಿ ಆಪುಡು
ಏ ನಮ್ಮೆಟ್ ಏರ್ಲ ಕಮ್ಮಿ ಆಗ್ಬೇಕು ಹೆಚ್ಚ ಪಾತ್ರೆಡು ವನ್ಪಿನ ಉಲ್ಪಣತ್ತು ಒಂಜಿ ತುಂಡು ಪಾತ್ರನಲ್ಲ ಆತ ಅರ್ಥಪೂರ್ಣವಾದ ಪಾತ್ರೆಡು ವನ್ಪಿನಕಲೆ ಒಪ್ಪಣಿ ಅಲ್ಲ ವಿಷಯ ಹೆಚ್ಚಂದು ಏತು ಪಾತ್ರನ ವೈದ್ಯ ಈ ಬಣ್ಣಿನಂಚಿನ ಪಾತ್ರ ಸತ್ಯ.
ವಾ ಕಿಸಯ ಬೋಡು ವಾ ಪೆರಜನಜ್ಜಿ ಸ್ವಾಮಿ ವಾ
ಸಾರ ದೈವಲನ ಬಾರಿ ಭಕ್ತಿ ಶ್ರದ್ಧೆ ನೇಮ ನಿಷ್ಠರು ನಮ್ಮೊಂದು ವೈದ್ಯನಾಯ.
ಅಂದಿಗೆ
ಆ ದೈವಲನ ಅನುಗ್ರಹದಾತರನೆ ಈ ಎತ್ತರದ ಸ್ಥಾನಕ್ಕೆ ಬತ್ತವಂಡಲ್ಲ ತಪ್ಪಾವನು.
ವಾ
ಒಂಜಿ ಸಾರಿ ಪಿರತಿಗೆ ಮನೆ ಮಂಚ
ಆ
ಮಾತ ಯಾರು ನಮ್ಮೊಂದು ಬತ್ತಿನಂಚಿನ ದೈವರ ನಮಗಕ್ಕದು ನಡುಟು ಕೊಡಮಂತಾಯ ಆಮೇಟು ಮೈಸಂದಾಯ ಜಾರಂದಾಯ ಕಿಕ್ಕಿಂದಾಯ ಈ ಮಾಡ್ತುಲ ಮಿತ್ತುಕುಲ್ಲಾದಿನ ಮಾತ ಧರ್ಮದೈವನು ಪೆಲತ ಮರದಾರಿಟ್ಟು ರಾಶಿ ರಾಶಿ ಕಲ್ಲುಲ್ಲ ಅವು ಮಾತ ಗುಳಿಗನ ಕಲ್ಲುಲು.
ಅಂದೆ ಹ್ಮ್ ವಾ ವಾ
ಸಾರ ದೈವಲನು ಭಕ್ತಿ ಶ್ರದ್ಧೆಡು ನಮ್ಮೊಂದು ಬೈದೆ ನಿಕ್ಕು ವಾ ದೈವ ಬೋಡುಂದು ಕೇನಂದಾಂಡ ಇತ್ತನೆ ಕೈ ಎರ್ದು ಕೊರ್ಪೆ.
ವಾ ವಾ ಸ್ವಾಮಿ ಮಾತ ದೈವಳಿಗೆಲ್ಲ ಸೊಲ್ಮೆ ಸಂದಾಯ ಆಂಡ ಈರು ತೊಜಪೈನ ದೈವಲು ಎಂಕ್ ಒಂಜಿಲ ಬೊರ್ಚಿ ಸ್ವಾಮಿ.
ಆ ಕಾಂತ ವೈದ್ಯ ಎಕಡೆ ಕೇಂದ್ರ ನಾನು ದೈವ ಬೋಡುಂದು ಬಣ್ಣಿಲ್ಲ.
ವಾ
ಈ ಈ ಪಣ್ಣಿನ ಪಾತ್ರ ಮಾತು ದೈವಲ್ಲ ನಾನು ಪರಿಚಯ ಮಲ್ತ ಬರ್ತೀನಿ ಅಂದು ಮಾತು ದೈವಲನ್ನ ಪರಿಚಯ ಮಲ್ತಿ ಬೊಕ್ಕ ತೆಂಕಿ ಈ ದೈವಲ ಓಲ ಬರ್ಚಿಂದ ಪನೊಂದಿಲ್ಲ.
ಅಂದು ವಾ ವಾ ಅಂದು
ಈ ಪೊಕ್ಕಡೆ ಎನ್ನೊಟ್ಟಿಗೆ ಕಾಲಹರಣ ಮಲ್ಪರ ಬಾತರ್ನ ಅತ್ತ ನಿಜವಾದ ದೈವ ಬೋಡುತ್ತದೆ ಬಾತರ್ನ ಅಂತ ಗೊತ್ತಾಯ್ತತ್ತ.
ದೈವ ಬೋಡು ಸ್ವಾಮಿ
ದೈವ ಬೋಡ್ರು ನಿಕ್ ಯಾನು ಕೈಪಾಯನ ದೈವಲು ಊಲ ಬಡ್ಚಿ ಅಪಗನ್ನಾಣ ವಾ ದೈವ ಬೋಡಪ್ಪ ನಿಕ್.
ಬೋಡೆ ಬೊರ್ಚಿ. ಯಾನು ಬಣ್ಣಗ ಪೂಜೆ ಮಾಡ್ತೊಂದಿತ್ತರತೆ ಆ ದೇವೆರ್ನ ಬಲತ ಮೇಟಿ ಇಪ್ಪುನ ದೈವ
ಆ ಮಂತ್ರದೇವತೆ
ಅಲೆನೇ ಎಂಕು ಬರೋಡು ಸ್ವಾಮಿ.
ಅಲೆಣಕ್ಕೆ ಏನಂದಿಲ್ಲ.
ದಯದೀ
ಮಗಳು ನಗೆಯಲಿ ತುಂಬಿ ಜಂತ್ರಿಯು
ಆ ಅಪ್ಪನ ಕೇಳೋಣ
ಜಗಕ್ಕೆ ದೇವಿಯು ಇಳಿದಳಾದರೆ
ಎತ್ತದ ಬತ್ತಲಂದಾಣ
ಜಗಕ್ಕೆ ದೇವಿಯು ಇಳಿದಳಾದರೆ
ಎತ್ತದ ಬತ್ತಲಂದಾಣ
ಸೊಗದ ಮನೆಯದು ಮಸಣ ಒಪ್ಪುದು, ಸೊಗದ ಮನೆಯದು ಮಸಣ ಒಪ್ಪುದು ರಗಳೆ ಇದು ರಗಳೆ ಕೇಳು ವೈದ್ಯನೇ.
ಇದು ರಗಳೆ. ಕಾಂತ ವೈದ್ಯ ಕಾಂತ ವೈದ್ಯ ಕಾಂತ ವೈದ್ಯ ಕಣ್ಣು ಗೊತ್ತಂತೆ ದೈವೋಡು ಮಣಿಂದ ಮಾತಾಕ ಸಾರ ದೈವರಣ್ಯಾನ ಪರಿಚಯ ಮತ್ತೊಂದು ಬತ್ತಿನಂಚೆ ಬರ್ತರು.
ಸ್ವಾಮಿ ವಾ ಹಾ ಕೊಡ್ತಿ
ಈ ಪಣ್ಣಿನ ಪಾತ್ರ ನಾನೇ ಸಾರ ದೈವರ ಬರ್ತಿ ದೇವರ ಬಲತ್ತ ವೈದ್ಯ ಭಾಗಗಳ ಪಂಚಿನ ಮಂತ್ರದೇವತೆನ ಮಂತ್ರಮೂರ್ತಿಯನ್ನು ಕಡಪಡ್ತುಕೊಳ್ಳೆಂದು ಕೇಳೋಣ.
ಅಲೇ ಬೋಡು ಸ್ವಾಮಿ.
ಕಾಂತ ವೈದ್ಯ ಬಾಲಿಶತನದ ಪಾತ್ರ ಆದಬೋಣ ನಿನ್ನ ಜೋಕುಲಾಟಿಕೆದ ಪಾತ್ರ ಆದಬೋಣ ನಡತೊಂದುಪ್ಪನೆ ಕಾರು ಜಾರದು ಪೂರ್ಣವು ಸಹಜ ಅಂಚಂದಾಯ ಪೂರ್ಣವಳೇ ಪೊರಳೇ ಬಣ್ಣಂದಾಂಡ ಆಯಗ ಮರಲೇ ಎಂದು ಪನ್ಪೇರು.
ಅಯ್ಯ ಕೊಂಡರಯ್ಯ ಅಂದು ವಾ ನಿಗಂಟು ಮರಲೇನೆ
ಆಯ ಪೂರ್ಣಾಯ ಅವೇ ಭೂಮಿನ ಆಧರಿಸಾದ ಲಕುದಂತೆ ಬಣ್ಣಂದಾಂಡ ಆಯನ ಜೀವನದ ದುಂಬಕ ಸಾಧನ ಮಂತ್ರ ಒಂಜಿ ಸಾಧ್ಯ ಆಪುಂಡು.
ವಾ ಅವನ್
ಆಯನ ದತ್ತ ಮಿಕ್ಕ ಬಣ್ಣದುಲ್ಲ ಕಾಂತ ವೈದ್ಯ ಕಾರು ಜಾರದು ಬೂರ್ದ ಪೂರ್ಣವಳೇ ಪರವಳಿಕೆ ಲಕುದಂದು ವಿವೇಚನೆ ಯೋಚನೆ ಮಲ್ಪೊಂದು ಬಣ್ಣಂದುಲ್ಲೆ.
ವಾ ವಾ ತಾಯಿ ಅಪ್ಪೆ ಮಂತ್ರದೇವತೆನೆ
ಈ ಕೇಂದ್ರಿಯೇರನಿ ಅಪ್ಪ ಮಂತ್ರದೇವತೆನ ಮಂತ್ರಮೂರ್ತಿನ ಕೇಂದ್ರನೈ ಕಾಂತ ವೈದ್ಯ ಈ ಕೇಂದ್ರ ತಪ್ಪ ಒಂದು ಯಾನು ಕೊರ್ನ ತಪ್ಪ ಒಂದು ಕೊರಿಬಕ್ಕ ದುಂಬಕ ನಮ್ಮನಂಚಿನ ನೇಮ ನಿಷ್ಠ ತತ್ತ ಬಣದ ಅನ ದುಂಬಕ ನಡಪ್ರಂಚಿನ ಘಟನೆಲ್ಲ ತಪ್ಪಾದ ಪೋವ ಕಾಂತ ವೈದ್ಯ ಘಟನೆಲ್ಲ ತಪ್ಪಾದ ಪೋವ.
ಆಲೇ ಬೋಡು ಸ್ವಾಮಿ. ಹಾ ವಾ ದಾನೆ ಹ್ಮ್
ಮಂತ್ರದೇವತೆಯನ್ನು ನಮ್ಮನಗ ತತ್ತಂದ ದಾದಾ ಒಂದು ಗೊತ್ತು ನನಕ್ಕೆ.
ಪ
ಆಕಾಶ ಅಡಿತಿನಂತಿನ ದಡಿಲು ಭೂಮಿಗೆ ಹಾಕ್ಯಾರ ಸಾಧ್ಯ ಉಂಟು, ಭೂಮಿ ಬಾಯಿ ಬುಡಿಯರ ಸಾಧ್ಯ ಉಂಟು, ಬಂಜಿನ ಪಂಜನ ಗರ್ಭ ಯಾರದು ಬಾರ ಸಾಧ್ಯತೆ ಉಂಟು, ಕಂಡಡು ಕಾಟ ಬರೆಯ ಸಾಧ್ಯ ಉಂಟು, ಇಲ್ಲದೊಲೈ ಕಲಹ ಲಡೈ ತಪ್ಪಂದಪ್ಪರ ಸಾಧ್ಯ ಉಂಟು.
ಭೂಕಂಪ ಪ
ಆಯನದಾದ್ರ ನಿಕ್ಕ ಮನದಲ್ಲಿ ಕಾಂತ ವೈದ್ಯ ಅಪ್ಪ ಮಂತ್ರ ಸಾಮಾನ್ಯವಾದ ದೈವ ನೆನ್ನತ್ತೀನಿ.
ಪ ಹ
ಒಂಜಿ ಮಂಡಲ ನೀರ ಜಪ ಒಂಜಿ ಮಂಡಲ ಪೇರ ಜಪ ವೈದ್ಯ ವೈದ್ಯನಂಚಿನ ಮಂತ್ರ ದೇವತೆ ಆಲಿ ಆಯನದ ನಿಕ್ಕ ಮನದಲ್ಲೇ ಮಂತ್ರ ದೇವತೆ ಲೆಕ್ಕದ ವಿಚಾರ ಬಿಡು ನಡಪ ಮಂತ್ರ
ಪ ಹ ಪ ಆತು ಕಲ ಕಾರ್ತಿಕದಾಲೆ
ಕರಗಳ ಮುಗಿದು ಕಾಂತು ವೈದ್ಯನೋ
ಸ್ವಾಮಿ ಸ್ವಾಮಿ ಸ್ವಾಮಿ
ಇರದೆ ಬೇಡುತ್ತಿರಲು ಜಂತ್ರಿಯಲಿ ಬರದಿ ಪ್ರಾರ್ಥಿಸುತ್ತ
ಸ್ವಾಮಿ
ಬರದಿ ಪ್ರಾರ್ಥಿಸುತ್ತ ದೈವವ ಎನ್ನೊಡನೆ ಕಳುವು ಎನ್ನುತ್ತ ಬೇಡುತ್ತ.
ಸ್ವಾಮಿ ಸ್ವಾಮಿ ಅಪ್ಪ ಮಂತ್ರದೇವತೆ ಆತು ಕಲ ಕಾರ್ಣಿಕದಾಲೆ ಅಪ್ಪ ಕಂಡ ಆಲೆ ಎಂಕಲ ಊರ್ದ ಬಂಗ ದೂರ ಮಲ್ಪೆರ ಸಾದಿ ಮತ್ತು ಕೊಲ್ಪಿನಾಲೆ ಕಲ್ವೇರು ದೂರಾಪಿನಿ ಖಂಡಿತ ಸ್ವಾಮಿ. ಇವತ್ತು ಬಂಗಂಡಲಾವು ತಮ್ಮಯ್ಯ ಪಾಡುದಿಲ್ಲ, ಅಡ್ಡ ಬೂರೊಂದಿಲ್ಲ, ಕೈ ಮುಗ್ಯೊಂದಿಲ್ಲ. ಅಪ್ಪೆ ಮಂತ್ರದೇವತೆನು ಎನ್ನೊಟ್ಟಿ ಕಡಪುಳ್ಳೆ ಸ್ವಾಮಿ, ಕಡಪುಳ್ಳೆ ಸ್ವಾಮಿ. ನೀರು ಕಡಪುಡ್ಜರ ನೀರು ಮಣಿಪಂದೆ ಕುಳ್ಳುನಗನೆ ಗೊತ್ತಾ ಒಂದೊಂದು ಇಜ್ಜಿ ಸ್ವಾಮಿ. ಅಲ್ತದ್ದು ಇಡೆ ಮುಟ್ಟವ ಇದೆ ತೀರ ಬಜಿ ಕೈಟು ಬಾವಯೆ ಅಪ್ಪೆ ಮಂತ್ರದೇವತೆನು ಕೊಲ್ಪುಜರ ಈರ್ನ ಪಾದ ಮುದೆಲ್ದು ಯಾನು ಸೈಪೆ ಆಲ್ ಬೋಡು ಅಪ್ಪೆ ಮಂತ್ರದೇವತೆ
ಇನಿತು ಪ್ರಾರ್ಥಿಸೆ ಕಾಂತು ವೈದ್ಯನು ಮನವ ಪುಳಕಿಸೆ ಅರಿತು ಜಂತ್ರಿಯೂ ಮನವ ಪುಳಕಿಸೆ ಅರಿತು ಜಂತ್ರಿಯೂ
ಬರ್ಲೆ
ದಾದ ಮಲ್ಪಡಿಯಾನ
ಸನುಮತ ದಿನ ಕಳುಹುವೆ ಸನುಮತ ದಿನ ಕಳುಹುವೆ ದೈವವ ನಿನ್ನೊಡನೆನುತ ಸಂತೈಸುತ್ತ ಜಂತ್ರಿಯೂ.
ಕಾಂತ ವೈದ್ಯ ಅಪ್ಪೆ ಮಂತ್ರದೇವತರ ಕಡಪಡೆದು ಕೊರ್ಪುಜಿ ಬಣ್ಣಂಚ ಬಾತರಗೆ ಇರ್ನ ಪಾದದಲ್ಲಿ ಪ್ರಾಣಾಣಲ ಬಿಡುವೆ ಅಪ್ಪೆ ಮಂತ್ರ ಲತೊಂದ ಬೆರದಿಗದು ಬೋಪುಜಿ ಮನ್ಬಿರಂಚಿನ ಪಾತ್ರ ಮಾಡಂದಿಲ್ಲ.
ಸ್ವಾಮಿ ಬಾ ಮೂಲೆ ಸೈಪೆ.
ಪಾತ್ರದ ಬಲ್ಲುಡಿಯನ್ನು ಕಟದು ಬಾರ್ದು ಬುಡಿಯ ಕಾಂತ ಬೈದ್ಯ, ಕಟದು ಬಾರ್ದು ಬುಡಿಯ.
ವಾ ಓ
ದ್ವಂದ್ವದ ಸುಳಿಗೆ ಸಿಗದು ಬಾಯಲ ಕಾತು ನನ್ನ ಪರಿಸ್ಥಿತಿ.
ಹಾ
ಅರಕ್ಷಣ ಕಾಲ ವಿವೇಚನೆ ಯೋಚನೆ ಮಂತರ ಅವಕಾಶ ಮಂತು ಕೊರಪ್ಪ.
ಅವು ಸ್ವಾಮಿ, ಅವು ಅವು
ಕಾಂತ ಬೈದ್ಯ ದೈವನಿಕೆ ಎಣ್ಣೆ ಪಾತ್ರಕ್ಕೆ ಮಂತ್ರದೇವತನ ಕಡಪಡ್ದು ಕೊರ್ಲ ಆಪುಜಿ ಬಂಡಿಲಾಕ ಕಡ್ಡಿ ತುಂಡು ಮಲ್ತಿಲಕ್ಕ ಬಣ್ಣಿನಾಯ.
ಹಾ
ಆಂಡ ಅರಕ್ಷಣ ಕಾಲ ತಡೆತದ ವಿವೇಚನೆ ಯೋಚನೆ ಮಂತ ಬಣ್ಣಂದಾನ ಮಂತ್ರದೇವತನ ಕಡಪಡ್ದು ಕೊರ್ಪುಜಿ ಬಂಡ್ರಿಂಚಿನ ವಾರೀತಿದ ಅಧಿಕಾರಲ ಎಂಕಿಜತಿ ಸ್ವಾಮಿ.
ಹ್ಮ್ ಹ್ಮ್
ಅಪ್ಪೆ ಭೂಮಿಗೆ ಜತ್ತದ ಬರಿಯರು ಯಾನ ಕಾರಣ ಪನ್ಪಿನಂಚಿನ ಪ್ರೀತಿಡು ಮೋಕೆಡ ಆ ಪಾತೆರನ್ನ ಬಾರ್ದು ಬತ್ತಿಸ್ಕೊಂಡ ವಿನಃ ಮಂತ್ರದೇವತನ ಕಡಪಡ್ದು ಕೊರ್ಪುಜಿ ಬಂಡ್ರಿಂಚಿನ ವಾರೀತಿದ ಅಧಿಕಾರಲ ಈ ಕುಂಟಾಳದ ತಂತ್ರಿಕ ಖಂಡಿತವಲ್ಲ ಇಜ್ಜಿ ಸ್ವಾಮಿ.
ಹಾ ಹಾ ಹ್ಮ್
ಅಪ್ಪಗನ್ನಾಂಡ ಅಪ್ಪೆಗ ಮೇನೊಟ್ಟಿಗೆ ಪಾರ ಮನಸ್ಸು ಉಂಡಾ ಇದ್ದ ಪನ್ಪಿನನ್ನು ತೆರೆಯ ನೋಡು.
ಹ್ಮ್.
ಐಕೋಸ್ಕರ ಒಂಜಿ ಎಲ್ಲೇ ಗೊಬ್ಬನು ಗೊಬ್ಬೋಡು ಕಾಂತ ಬೈದ್ಯ ಮಂತ್ರದೇವತನ ಕೈಯಾರ್ದು ಕೊರಡೊಂದಿಗೆ ಅಣ್ಣತ್ತ
ಸ್ವಾಮಿ ಸ್ವಾಮಿ ನಾನು ಬೋಡು ಸ್ವಾಮಿ, ಅದೇ ಬೋಡು.
ಖಂಡಿತವಾದ್ಲ ಕಡಪಡ್ದು ಕೊರ್ಪೆ ಕಡಪಡ್ದು ಕೊರಡು ಕೊರಡು ಬಣ್ಣನಾನ ಈ ಇತ್ತೆನ ಮಂತ್ರದ ಭೋವಡು
ಓ ಓ ಇಜ್ಜಿ ಜೀವ ಬೋಂಡಲ ಅನುಭವ
ಈ ಕೋಡು ಬಣ್ಣನಾನ ಕೊರ್ಪೂಜಿ ವರ್ಪಿನಂಚನ ಅರ್ಥ ಅತ್ತು.
ಅಕ್ಕ
ನೆಕ್ಕೊಂಜಿ ಎಲ್ಲೆ ಪರೀಕ್ಷೆಪ್ಪ
ಪರೀಕ್ಷೆ ಮುರ ಜೋಕುಲ ಪೂರ ಆತುಂಡಿ.
ಜೋಕುಲನ ಪಾಲ್ಗೆ ಬರ್ಪಿನವು ಎಲ್ಲೆ ಪರೀಕ್ಷೆ, ನಿನ್ನ ಪಾಲ್ಗೆ ಒದಗದ ಬೈದಿನವು ನಿನ್ನ ಭಕ್ತಿದ ಪರೀಕ್ಷೆ, ಜೀವನದ ಪರೀಕ್ಷೆ.
ಹಾ ಹಾ ಬಹುಶಃ ಅಕೇರಿದ ಪರೀಕ್ಷೆ.
ಈ ನಿಷ್ಠೆಡಿತ್ತಂದಾನ ನಿನ್ನನ್ನು ಮಿತ್ತುಕೊನುವು, ನಿಷ್ಠೆ ತತ್ತಂದಾನ ಅಕೇರಿದ ಆಪನ ಸಾಧ್ಯತೆ ಎಲ್ಲ ಉಂಡು.
ಓ ಓ
ಅಪ್ಪೆ ಮಂತ್ರದೇವತನ ಕೈಯಾಡ್ದು ಕೊರಡು ಬಣ್ಣನಾನ ಮುಲ್ತುರ್ದು ಪೋಯಿನಂಚಿನ ಈ ಅಜಿಪತ್ನಾಲು ರಾಜ್ಯలను ತಿರ್ಗೊಂದು ಬರಡು.
ಹ್ಮ್ ಓ ಹಾ
ಅಜಿಪತ್ನಾಲು ರಾಜ್ಯలను ತಿರ್ಗೊಂದು ಬತ್ತನ ಯಾವಂದು ಈ ಅಜಿಪತ್ನಾಲು ರಾಜ್ಯలను ತಿರ್ಗದ ಬಂಟ್ರಂಚ ಪುರಪ್ಪುకు ಬಾಳಾದು ಗುರುತುకు ಬಾಳಾದು ತಿರ್ಗಿನಂಚಿನ ಅಜಿಪತ್ನಾಲು ರಾಜ್ಯಗಳ ಅಜಿಪತ್ನಾಲು ಭಾಷೆಗಳ ಕಲ್ತೊಂದು ಬರಡು.
ಒಕ್ಕ ಹಾ ಓ ಹಾ
ಒಂಜಿ ವೇಳೆ ಈ ಅಜಿಪತ್ನಾಲು ರಾಜ್ಯಗಳನ್ನು ತಿರ್ಗದು ಅಜಿಪತ್ನಾಲು ಭಾಷೆಗಳನ್ನು ಕಲ್ತೊಂದು ಬತ್ತ ಮಣ್ಣಾನ ಯಾರು ನಮ್ಮಿನಂತ ಕೈಯಾರ್ದು ಕೊರ್ಪೆ ಕೊರ್ಪೆ ಕೊರ್ಪೆ.
ಹಾ ಓ ಆತಿಥ್ಯ ಸ್ವಾಮಿ, ಅಪ್ಪನ ಅನುಗ್ರಹ ಈರ್ನ ಆಶೀರ್ವಾದನ ಈ ತಿತ್ತಿನ ಯಾವ ಇದರಿಯ ಸ್ವಾಮಿ, ಇದರಿಯೇ.
ಆ ದೇವರಡ್ಡ ಪಡ್ಬೋದು.